ಹಾಸ್ಯ ಕಲಾವಿದೆ ಇಂದುಶ್ರೀ ರವೀಂದ್ರ ತಾಯಿಯಾಗುತ್ತಿದ್ದಾರೆ. ಸೀಮಂತ ಕಾರ್ಯಕ್ರಮ ನಡೆದಿದ್ದು, ಈ ಸಂಭ್ರಮದ ಫೋಟೋ ಹಾಗೂ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಮಾತನಾಡೋ ಗೊಂಬೆಗಳ ಜೊತೆಗೆ ಇಡೀ ಜಗತ್ತನ್ನೇ ಸುತ್ತಿರುವ ಇಂದುಶ್ರೀ ರವೀಂದ್ರ ತಮ್ಮ ವಿಶಿಷ್ಟ ಕಲೆಗೆ ವಿಪರೀತ ಫೇಮಸ್. ಭಾರತದ ಏಕೈಕ ಮಹಿಳಾ ವೆಂಟ್ರಿಲಾಕ್ವಿಸ್ಟ್ ಧ್ವನಿಮಾಯೆ ಇಂದುಶ್ರೀ ಸೀಮಂತದಲ್ಲಿ ಕುಟುಂಬ ಸದಸ್ಯರಷ್ಟೇ ಮಾತ್ರವಲ್ಲದೆ ಈ ಸಂಭ್ರಮದಲ್ಲಿದ್ದವರು ಅವರ ಕೋಕಿಲ ಅಜ್ಜಿ ಹಾಗೂ ತಾತ ಗೊಂಬೆಗಳು. ಇಂದುಶ್ರೀ ತಮ್ಮ ಸೀಮಂತದಲ್ಲೂ ಧ್ವನಿಮಾಯೆಯ ಹಾಸ್ಯ ಮೆರೆದಿದ್ದು, ಕೋಕಿಲ ಅಜ್ಜಿ ಮತ್ತು ತಾತ ಗೊಂಬೆಗಳು ಗರ್ಭಿಣಿ ಇಂದುವನ್ನು ಮಜವಾಗಿ ಮಾತನಾಡಿಸಿವೆ. ತಾತ ಇಂದು ಬಳಿ ಅಚ್ಚರಿಯ ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ಏನಮ್ಮ, ಮಗು ಹುಟ್ಟಿದ್ಮೇಲೆ ತಿರ್ಗಾ ಹೊಟ್ಟೆಯೊಳಗೆ ಹಾಕೊಂಡು ಹೋಗಲ್ವಾ ನೀನು ಎಂದು ತಮ್ಮ ಡೌಟ್ ಬಿಚ್ಚಿಟ್ಟಿದ್ದಾರೆ. ಇದೇನ್ ತಾತ, ಯಾರ್ ತಾನೇ ಹುಟ್ಟಿದ ಮಗುವನ್ನ ವಾಪಸ್ ಹೊಟ್ಟೆಗೆ ಹಾಕಿಕೊಳ್ತಾರೆ ಅಂದಿದ್ದಕ್ಕೆ ಘಾಟಿ ತಾತ, ಪ್ರೋಗ್ರಾಮ್ ಮುಗಿದ್ಮೇಲೆ ಎಲ್ಲಾ ಗೊಂಬೆಗಳನ್ನು ಡಬ್ಬದಲ್ಲಿ ಹಾಕಿಕೊಂಡು ಹೋಗೋ ತರ ಮಗುನ ಹಾಕಿಕೊಳ್ತೇನೋ ಅನ್ಕೊಂಡೆ ಅಂತಾರೆ. ಈ ವಿಡಿಯೋ ಸಖತ್ ವೈರಲ್ ಆಗಿದೆ.
ಏನಮ್ಮ ಏನ್ ತಾತ? ಅಲ್ಲ, ನಂಗೊಂದ್ ಡೌಟು. ಏನ್ ಡೌಟು? ಮಗು ಹುಟ್ಟಿದ್ಮೇಲೆ ತಿರ್ಗಾ ಹೊಟ್ಟೆ ಒಳಗಡೆ ಹಾಕೊಂಡ್ ಹೋಗಲ್ಲ ತಾನೆ ನೀನು?
What?
ಅದ್ಯಾರ್ ತಾತ ಮಗು ಹುಟ್ಟಿದ್ಮೇಲೆ ಹೊಟ್ಟೆ ಒಳಗಡೆ ಹಾಕೊಂಡ್ ಹೋಗ್ತಾರೆ? ಅಲ್ಲ, ಪ್ರೋಗ್ರಾಮ್ ಮುಗಿದ್ಮೇಲೆ ಎಲ್ಲ ಗೊಂಬೆಗಳನ್ನ ಡಬ್ಬಲ್ ಹಾಕೊಂಡು ಹೋಗ್ತೀಯಲ್ಲ, ಆ ತರ ಮಾಡ್ತೀಯನೋ ಅಂತ ಅನ್ಕೊಂಡೆ. ಹಾ? ಏನಮ್ಮ ಏನ್ ತಾತ? ಅಲ್ಲ, ನಂಗೊಂದ್ ಡೌಟು. ಏನ್ ಡೌಟು? ಮಗು ಹುಟ್ಟಿದ್ಮೇಲೆ ತಿರ್ಗಾ ಹೊಟ್ಟೆ ಒಳಗಡೆ ಹಾಕೊಂಡ್ ಹೋಗಲ್ಲ ತಾನೆ ನೀನು?
What?
ಅದ್ಯಾರ್ ತಾತ ಮಗು ಹುಟ್ಟಿದ್ಮೇಲೆ ಹೊಟ್ಟೆ ಒಳಗಡೆ ಹಾಕೊಂಡ್ ಹೋಗ್ತಾರೆ? ಅಲ್ಲ, ಪ್ರೋಗ್ರಾಮ್ ಮುಗಿದ್ಮೇಲೆ ಎಲ್ಲ ಗೊಂಬೆಗಳನ್ನ ಡಬ್ಬಲ್ ಹಾಕೊಂಡು ಹೋಗ್ತೀಯಲ್ಲ, ಆ ತರ ಮಾಡ್ತೀಯನೋ ಅಂತ ಅನ್ಕೊಂಡೆ. ಹಾ? ಏನು ಇಷ್ಟೊಂದ್ ಸುಸ್ತಾಗ್ ಹೋಗಿದ್ಯಾ?
Uh-oh.
ಅಯ್ಯೋ ಹೋಗಿಜಿ, ಸಾಕಾಗೋಗಿದೆ. ಅಯ್ಯ, ಒಂದೇ ಒಂದ್ ಮಗುಗ್ ಇಷ್ಟೊಂದ್ ಸಾಕಾದ್ರೆ ಹಿಂಗೆ? ನಂದೊಳ್ಳೆ ಅಮೆಜಾನ್ ಡೆಲಿವರಿ ಬಂದಂಗೆ ಬಂದು ಬಂದು ಬೀಳ್ತಾ ಇತ್ತು. ಇಪ್ಪತ್ತ ನಾಲ್ಕು ಮಕ್ಳುಗಳು ಗೊತ್ತಾ?
What?
ಒಂದಕ್ಕೆ ಸುಸ್ತಾಗೋಗಿದ್ಯಾ? ನಿಂಗೆ ಇನ್ನ ಇಪ್ಪತ್ಮೂರು ಮಕ್ಳಾಗ್ಲಿ. ಹಾ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.